ಇನ್ನು ಪತಿಯನ್ನ ಕೊಲೆಗೈದು ಹುಲಿ ಕೊಂದಿದೆ ಅನ್ನೋ ನಾಟಕ ಆಡಲಾಗಿದೆ. ಕೊಲೆಗಾತಿ ಪತ್ನಿಯ ಸ್ಟೋರಿ ಕೇಳಿ ಪೊಲೀಸರೇ ಶಾಕ್ ಆಗಿದ್ದಾರೆ. ಪತಿಯನ್ನ ಕೊಲೆಗೈದು ಹುಲಿ ಕೊಂದಿದೆ ಅಂತ ಪೊಲೀಸರಿಗೆ ಕತೆ ಕಟ್ಟಿರೋದು ಪತ್ನಿ. ಅರಣ್ಯ ಇಲಾಖೆ ಪರಿಹಾರದ ಆಸೆಗೆ ಕಿಲಾಡಿ ಲೇಡಿ ಪತ್ನಿ ನಾಟಕ ಇದು. ಲಕ್ಷ ಲಕ್ಷ ಪರಿಹಾರ ಸಿಗುತ್ತೆ ಅಂತ ಪತಿಗೆ ಮುಹೂರ್ತ ಇಟ್ಟಿರೋದು. Mysuru ಜಿಲ್ಲೆಯ ಚಿಕ್ಕ ಹೆಜ್ಜೂರು ಗ್ರಾಮದಲ್ಲಾಗಿರುವಂತಹ ಕೃತ್ಯ. ವೆಂಕಟಸ್ವಾಮಿ ಎನ್ನುವ ವ್ಯಕ್ತಿ ಪತಿ, ಆತನಿಗೆ ವಿಷ ಹಾಕಿ ಕೊಂದಿದ್ದಂಥ ಪತ್ನಿ ಸಲ್ಲಾಪುರಿ ಪತಿಯನ್ನ ಹುಲಿ ಹೊತ್ತೊಯ್ದಿದೆ ಅಂತ ಕಥೆಯನ್ನು ಕೂಡ ಕಟ್ಟಿದಂಥದ್ದಾಗಿದೆ. ಗಂಡ ನಾಪತ್ತೆ ಆಗಿದ್ದಾನೆ, ಮಿಸ್ಸಿಂಗ್ ಆಗಿದ್ದಾನೆ ಅಂತ ಇದೇ ಮಹಿಳೆ ಕಂಪ್ಲೇಂಟ್ ಕೂಡ ಕೊಟ್ಟಿರ್ತಾಳೆ, ನನ್ನ ಗಂಡ ಕಾಣ್ತಾ ಇಲ್ಲ, ಮಿಸ್ಸಿಂಗ್ ಆಗಿದ್ದಾನೆ, ಹುಡುಕೊಡಿ ಅಂತ. ನಮ್ಮ ಪ್ರತಿನಿಧಿ ರಾಮ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ದೂರವಾಣಿ ಸಂಪರ್ಕದಲ್ಲಿ. ರಾಮ್, ನಾನು ಮತ್ತೆ ಮಾತಾಡ್ತೀನಿ ನಿಮ್ಮ ಹತ್ರ, ಇನ್ನೊಂದಷ್ಟು ವಿಚಾರ ಹೇಳ್ತಾ ಹೋಗೋಣ ಈ ವಿಚಾರವಾಗಿ. ಸೋಮವಾರ ಹೆಜ್ಜೂರು ಗ್ರಾಮದ ಬಳಿ ಓಡಾಡಿದ್ದಂಥ ಹುಲಿ, ಇದೇ ಬಂಡವಾಳ ಮಾಡಿಕೊಂಡು ಹೇಳಿದ್ದು ಹುಲಿಯ ಕಥೆಯನ್ನು. ಪತಿಯನ್ನ ಹುಲಿ ಹೊತ್ತೊಯ್ದಿದ್ದಾಗಿ ಸಲ್ಲಾಪುರಿ ನೌಟಂಕಿ, ನನ್ನ ಗಂಡನನ್ನ ಹುಲಿ ಹೊತ್ಕೊಂಡು ಹೋಗಿದೆ. ಗ್ರಾಮದಲ್ಲಿ ಹುಡುಕಾಡಿದಂಥ ಪೊಲೀಸರು, ಅರಣ್ಯ ಇಲಾಖೆ ಸಿಬ್ಬಂದಿ ಎಲ್ಲರೂ ಕೂಡ ಹುಡುಕಾಡಿದ್ರು. ಎಲ್ಲೂ ಕೂಡ ಈ ಈತನ ವಿಚಾರವಾಗಿ ಗೊತ್ತಾಗ್ಲಿಲ್ಲ. ಪರಿಶೀಲನೆ ವೇಳೆ ಪ್ರಾಣಿಗಳ ಹೆಜ್ಜೆ ಗುರುತು ಎಲ್ಲೂ ಕೂಡ ಪತ್ತೆ ಆಗಿಲ್ಲ. ಮನೆ ಅಕ್ಕಪಕ್ಕ ವೆಂಕಟಸ್ವಾಮಿಗೆ ಪೊಲೀಸರು ಹುಡುಕಾಡ್ತಾರೆ. ಆದರೆ ಮನೆ ಹಿಂದೆ ತಿಪ್ಪೆಗುಂಡಿಯಲ್ಲಿ ವೆಂಕಟಸ್ವಾಮಿ ಶವ ಪತ್ತೆ ಆಗುತ್ತೆ. ಆಗ್ಲೇ ರಾಮ್ ಸಂಪರ್ಕಕ್ಕೆ ಸಿಕ್ಕಿದ್ರು. ರಾಮ್, ಈಗ ಹಲವಾರು ಕತೆಗಳನ್ನು ನಾವು ಕೇಳ್ತೀವಿ, ಪತಿ ಕೊಂದಿದ್ದಿರ್ಬೋದು, ಪತ್ನಿಯನ್ನು ಕೊಂದಿದ್ದು. ಆದ್ರೆ ಇಲ್ಲಿ ಬಹಳ ವೆರೈಟಿ ಆಗಿದೆ ಇದು. ಅಂದ್ರೆ ಹುಲಿ ಹೊತ್ಕೊಂಡು ಹೋಯ್ತು, ಬಲಿಯಾಗಿರೋದು ಗಂಡ ಅಂತ. ಏನಿದು, ಎಲ್ಲಿಂದ ಆರಂಭ ಆಯ್ತಿದು? ಜೊತೆಗೆ ಏನಾದ್ರೂ ಇಬ್ಬರ ನಡುವೆ ವೈಮನಸ್ಸಿದ್ದಿದ್ದು ಅಂತದ್ದೇನಾದ್ರೂ ಇತ್ತಾ, ಹೇಗೆ?
ಅವಿನಾಶ್, ಕುರುಡು ಕಾಂಚಾಣದ ಮುಂದೆ ಸಂಬಂಧಗಳು ಮೌಲ್ಯಗಳನ್ನ ಕಳ್ಕೊಳ್ತಾ ಇದೆ. ಅಂತದ್ದೇ ಒಂದು ಪ್ರಕರಣ Mysuru ಇನಲ್ಲಿ ಬೆಳಕಿಗೆ ಬಂದಿರುವಂತದ್ದು. Mysuru ಜಿಲ್ಲೆ ಹುಣಸೂರು ತಾಲೂಕಿನ ಚಿಕ್ಕ ಹೆಜ್ಜೂರು ಗ್ರಾಮದಲ್ಲಿ ಪತ್ನಿ ತನ್ನ ಪತಿಯನ್ನ ಕೊಲೆ ಮಾಡಿ ಕಾಡು ಪ್ರಾಣಿಗೆ ಆತ ಬಲಿಯಾಗಿದ್ದಾನೆ ಅಂತೇಳಿ ನೌಟಂಕಿ ಮಾಡಿದಂತಹ ಘಟನೆ ನಡೆದಿದೆ. ಪ್ರಮುಖವಾಗಿ ಒಂದು ಏನು ಈ ಕಾಡಿಯಂಚಿನ ಪ್ರದೇಶ ಇದೆ ಚಿಕ್ಕ ಹೆಜ್ಜೂರು ಅಂತೇಳಿ, ಅಲ್ಲಿ ಕಾಡು ಪ್ರಾಣಿಗಳ ಹಾವಳಿ ಪದೇ ಪದೇ ಇತ್ತು. ಸೊ ಈ ಹಿನ್ನೆಲೆಯಲ್ಲಿ ಏನು ವೆಂಕಟಸ್ವಾಮಿ ಅಂತೇಳಿ ನಲವತ್ತೈದು ವರ್ಷ, ಈತನನ್ನ ಹುಲಿ ಹೊತ್ಕೊಂಡು ಹೋಗಿದೆ ಅಂತೇಳಿ ಆತನ ಪತ್ನಿಯೇ ಪೊಲೀಸ್ ಠಾಣೆಗೆ ತೆರಳಿ ಒಂದು ದೂರನ್ನ ನೀಡಿದ್ರು. ಸಲ್ಲಾಪುರಿ ಅಂತೇಳಿ ಆ ಮಹಿಳೆ ಮೇಲೆ ಆಕೆ ದೂರಿನಲ್ಲಿ ಹೇಳುವಂತದ್ದು, ಹುಲಿಯ ಒಂದು ಗರ್ಜನೆಯ ಶಬ್ದ ಆಯ್ತು. ಆ ಸಂದರ್ಭದಲ್ಲಿ ಮನೆಯಿಂದ ಪತಿ ಆಚೆ ಹೋದ್ರು, ಅದಾದ ನಂತರ ಅವರು ನಾಪತ್ತೆ ಆಗಿದ್ದಾರೆ, ಅವ್ರನ್ನ ಹುಡುಕಿ ಕೊಡಿ ಅಂತ ಹೇಳಿದ್ರು. ಪೊಲೀಸರು ಪ್ರಕರಣವನ್ನು ದಾಖಲಿಸಿಕೊಂಡು ಅರಣ್ಯ ಇಲಾಖೆಯವರಿಗೆ ಮಾಹಿತಿಯನ್ನು ನೀಡಿದ್ರು. ಆ ಮನೆಯ ಸುತ್ತಮುತ್ತ ಹುಡುಕಾಟವನ್ನು ನಡೆಸಿದ್ರು. ಅವತ್ತು ಮಳೆ ಸಹ ಬಂದಿದ್ರಿಂದಾಗಿ ಯಾವುದೇ ಕಾಡು ಪ್ರಾಣಿಯಲ್ಲಿ ಬಂದಿದ್ರೆ ಅದರ ಏನು ಕಾಲು ಗುರುತುಗಳಿರ್ಬೋದು ಅಥವಾ ಬೇರೆ ಹೆಜ್ಜೆ ಗುರುತುಗಳು ಇವೆಲ್ಲವೂ ಸಹ ಅಲ್ಲಿ ಇರ್ಬೇಕಾಗ್ತಿತ್ತು. ಆದ್ರೆ ಯಾವುದೇ ಪ್ರಾಣಿಗಳು ಅಲ್ಲಿ ಓಡಾಡಿದಂತಹ ಯಾವುದೇ ಕುರುಹುಗಳು ಸಹ ಇರ್ಲಿಲ್ಲ. ಹೀಗಾಗಿ ಅನುಮಾನಗೊಂಡಂತಹ ಪೊಲೀಸರು ಮೊದಲು ಅಂದ್ರೆ ಅಲ್ಲಿದ್ದಂತಹ ಕಾಡಂಚಿನ ಪ್ರದೇಶದಲ್ಲಿ ಆ ಮೃತದೇಹಕ್ಕಾಗಿ ಹುಡುಕಾಟವನ್ನು ನಡೆಸಿದ್ರು. ಹುಲಿಯನ್ನು ಒಂದು ವೇಳೆ ಎತ್ಕೊಂಡು ಹೋಗಿದೆ ಅಂತೇಳಿ ಎಲ್ಲೂ ಸಹ ಮೃತದೇಹ ಸಿಗೋದಿಲ್ಲ. ಕೊನೆಗೆ ಅನುಮಾನಗೊಂಡು ಮನೆಯ ಹಿಂಭಾಗ ಇದ್ದಂತಹ ತಿಪ್ಪೆಗುಂಡಿಯಲ್ಲಿ ಒಂದು ಪರಿಶೀಲನೆಯನ್ನ ಮಾಡಿದಾಗ ಏನು ವೆಂಕಟಸ್ವಾಮಿಯ ಮೃತದೇಹ ಅಲ್ಲಿ ಪತ್ತೆ ಆಗ್ತದೆ. ಸೊ ಅಲ್ಲಿಗೂ ಸಹ ಪ್ರಾಣಿಗಳು ಎಳ್ಕೊಂಡು ಹೋಗಿರಂತಹ ಯಾವುದೇ ಕುರುಹು ಇರೋದಿಲ್ಲ. ಈ ಹಿನ್ನೆಲೆಯಲ್ಲಿ ಪತ್ನಿಯನ್ನ ವಿಚಾರಣೆಗೆ ಒಳಪಡಿಸಿದ ಸಂದರ್ಭದಲ್ಲಿ ಆಕೆ ಆತನಿಗೆ ವಿಷವನ್ನ ಹಾಕಿ, ಅಂದ್ರೆ ಊಟದಲ್ಲಿ ವಿಷವನ್ನ ಹಾಕಿ ಕೊಲೆ ಮಾಡಿ, ತದನಂತರ ತಿಪ್ಪೆಗುಂಡಿಯಲ್ಲಿ ಆ ಮೃತದೇಹವನ್ನ ಮುಚ್ಚಿ ಹಾಕಿ ನಂತರ ಈ ರೀತಿಯಾಗಿ ಹುಲಿ ಹೊತ್ತೊಯ್ತು ಅನ್ನೋ ಒಂದು ನಾಟಕವನ್ನ ಮಾಡಿದ್ಲು ಅನ್ನೋ ವಿಚಾರ ಬಹಿರಂಗ ಆಯ್ತು. ತದನಂತರ ಮತ್ತಷ್ಟು ಶಾಕಿಂಗ್ ಅಂತ ಹೇಳಿದ್ರೆ, ಆಕೆ ಏನು ಅಲ್ಲಿ ಒಂದು ಕಾಫಿ ತೋಟದಲ್ಲಿ ಕೆಲಸ ಮಾಡ್ತಾ ಇದ್ಲು.
Okay
ಆ ಸಂದರ್ಭದಲ್ಲಿ ಕಾಡು ಪ್ರಾಣಿಗಳ ದಾಳಿಗೆ ಒಳಗಾದ್ರೆ ಲಕ್ಷ ಲಕ್ಷ ಪರಿಹಾರದ ಹಣ ನೀಡ್ತದೆ. ಕಾಡು ಪ್ರಾಣಿ ದಾಳಿ ಮಾಡಿ ಮೃತಪಟ್ಟರೆ ಹದಿನೈದು ಲಕ್ಷವನ್ನ ಕುಟುಂಬದವರಿಗೆ ಕೊಡ್ತಾರೆ ಅಂತೇಳಿ ಮಾತಾಡೋದನ್ನ ಕೇಳಿಸ್ಕೊಂಡಿದ್ರು. ಈ ಹಿನ್ನೆಲೆಯಲ್ಲಿ ಪತಿಯನ್ನ ಕಾಡು ಪ್ರಾಣಿ ಕೊಂದು ಹಾಕ್ತು ಅಂತ ಹೇಳಿದ್ರೆ ಹದಿನೈದು ಲಕ್ಷ ಪರಿಹಾರದ ಹಣ ತನಗೆ ಸಿಗ್ತದೆ ಒಂದು ದುರಾಸೆಯಿಂದಾಗಿ ಪತಿಯನ್ನೇ ಕೊಲೆ ಮಾಡಿ ಈ ರೀತಿಯಾಗಿ ಕಾಡು ಪ್ರಾಣಿ ಹೊತ್ತೊಯ್ತು ಅಂತ ನೌಟಂಕಿಯನ್ನ ಮಾಡಿದ್ರು.
okay
ಇದೀಗ ಆಕೆಯ ನಾಟಕ ಬಯಲಾಗಿದೆ. ಹುಣಸೂರು ಗ್ರಾಮಾಂತರ ಪೊಲೀಸರು ಆಕೆಯನ್ನ ವಶಕ್ಕೆ ಪಡ್ಕೊಂಡು ವಿಚಾರಣೆ ಇನ್ನೂ ಹೆಚ್ಚಿನ ವಿಚಾರಣೆಯನ್ನು ಒಳಪಡಿಸಿದ್ದಾರೆ.
okay
ಯಾಕಂದ್ರೆ ಆಕೆ ಒಬ್ಬಳೇ ಈ ಕೃತ್ಯವನ್ನ ಎಸಗಿದ್ದ ಅಥವಾ ಈ ಇದರಿಂದ ಯಾರಾದ್ರೂ ಸಹಾಯವನ್ನ ಮಾಡಿದ್ರೆ ಇದ್ರ ಬಗ್ಗೆ ಒಂದು ಪರಿಶೀಲನೆ ನಡೆಸ್ತಾ ಇದ್ದಾರೆ. ಒಟ್ಟಾರೆ Avinash, ಖಂಡಿತವಾಗಿಯೂ ಆ ಕುರುಡು ಕಾಂಚನಕ್ಕಾಗಿ ಹಣದ ದುರಾಸೆಯಿಂದಾಗಿ ಕಟ್ಟಿಕೊಂಡಂತಹ ಪತ್ನಿಯನ್ನೇ ಪತಿಯನ್ನೇ ಈ ರೀತಿ ಕೊಲೆ ಮಾಡಿದ್ದು ನಿಜಕ್ಕೂ ದುರಂತ ಅಂತ ಹೇಳ್ಬೋದು ಅವಿನಾಶ್.
okay ಧನ್ಯವಾದ ರಾಮ್.